ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಸಿಹಿ ಸುದ್ದಿ ವೀಕ್ಷಕರೇ, ಹತ್ತು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರಿಗೆ ಹಣ ಜಮೆ ಆಗುತ್ತಾ? ಬಾಕಿ ಇರುವ ಎರಡು ಕಂತು ಹಳೆಯ ಕಂತು ಜಮೆ ಆಗಿಲ್ಲ ಅಂತ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ದೊಡ್ಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಸದನದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಏಕೆ ತಡವಾಗಿ ಬರ್ತಾ ಇದೆ, ಇದಕ್ಕೂ ಕೂಡ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಬಸ್ ಸಂಚಾರ ಮತ್ತೆ ಬಂದಾಗುತ್ತಾ? ಎದಕ್ಕಂದ್ರೆ ಎಲ್ಲಾದ್ರೂ ನೀವು ಊರಿಗೆ ಹೋಗಲು ಪ್ಲಾನ್ ಮಾಡ್ತಾ ಇದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಯಾವಾಗ ಬಸ್ ಸಂಚಾರ ಬಂದಾಗುತ್ತೋ ಹೇಳೋಕ್ ಬರಲ್ವಂತೆ. ಮತ್ತೆ ಮೂರನೇದಾಗಿ ಹೊಸ ವರ್ಷ ಕೂಡ ಬರ್ತಾ ಇದೆ. ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಹೊಸ ಗುಡ್ ನ್ಯೂಸ್, ಹೊಸ ರೂಲ್ಸ್ ಎಲ್ಲ ಕೂಡ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ಹೊಸ ವರ್ಷಕ್ಕೆ ಹೊಸ ನಿಯಮಗಳು ಏನು ಅದು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ವೀಕ್ಷಕರೇ, ಮತ್ತೊಂದು ಹೊಸ ವರ್ಷಕ್ಕೆ ಈಗ ಬಂಗಾರದ ಬೆಲೆ ಶಾಕ್ ಕೊಡಲಿದೆ ಅಂತೆ. ಹೌದು, ಬಂಗಾರದ ಬೆಲೆ ಮತ್ತೆ ಏರಿಕೆ ಆಗುವ ಸುಳಿವು ಸಿಗ್ತಾ ಇದೆ. ರೂಪಾಯಿ ಮೌಲ್ಯ ಕುಸಿತವಾಗ್ತಾ ಇದೆ, ಡಾಲರ್ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದೆ. ಇದರ ಬೆನ್ನಲ್ಲಿ ಬಂಗಾರದ ಬೆಲೆ ಮತ್ತೆ ಏರಿಕೆ ಆಗುತ್ತಾ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಮತ್ತೆ ಒಂದು ಚಂಡಮಾರುತ ಎಫೆಕ್ಟ್ ಅಂತ ಹೇಳ್ಬೋದು. ಮತ್ತೆ ಕರ್ನಾಟಕದ ಈ ಎಂಟು ಜಿಲ್ಲೆಗಳಿಗೆ ಅಲರ್ಟ್ ಕೊಡಲಾಗ್ತಾ ಇದೆ. ಮೋಡ ಕವಿದ ವಾತಾವರಣವೂ ಕೂಡ ಇರಲಿದೆ. ಬುಕುಂಗ್ ಚಂಡಮಾರುತ ಎಫೆಕ್ಟ್ ಅಂತ ಹೇಳ್ಬಹುದು ವೀಕ್ಷಕರೇ. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿಯರಿಗೆ ಈಗ ಎಷ್ಟು ಹಣ ಬರಬೇಕು ಗೊತ್ತಾ? ಹಳೆಯ ಎರಡು ಕಂತು ಮಿಸ್ ಆಗಿದೆ ಅಂತೆ. ಎಲ್ಲ ಗೃಹಲಕ್ಷ್ಮಿಯರಿಗೆ ಸಕಾಲದಲ್ಲಿ ಹಣ ಎದಕ್ಕೆ ಬರ್ತಾ ಇಲ್ಲ, ಇದಕ್ಕೂ ಕೂಡ ಉತ್ತರ ಸಿಕ್ಕಿದೆ. ಯಾರೆಲ್ಲ ಗೃಹಲಕ್ಷ್ಮಿಯರು ವಿಡಿಯೋ ನೋಡ್ತಿದ್ದೀರಾ, ಬೇಗನೆ ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎದಕ್ಕಂದ್ರೆ ಗೃಹಲಕ್ಷ್ಮಿಯರಿಗೆ ಹತ್ತು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಬಂದಿದೆ. ಇನ್ನೊಂದು ಕಡೆಗೆ ವೀಕ್ಷಕರೇ, ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೂ ಕೂಡ ಇವತ್ತು ಬಂಪರ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ಒಂದು ಗೃಹಲಕ್ಷ್ಮಿಯರು ರೇಷನ್ ಕಾರ್ಡ್ ಇದ್ದವರು ಇದ್ದಾರೆ ನೋಡಿ, ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರಿಗೆ ಇನ್ ಮುಂದೆ ಹಣ ಬರಲ್ಲ, ಒಂದು ಲಕ್ಷ ಎಂಬತ್ತು ಸಾವಿರ ಜನರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದು ಹಾಕಲಾಗ್ತಾ ಇದೆ. ಎದಕ್ಕೆ ಅಂತ ಅದು ಕೂಡ ನೋಡೋಣ. ಮತ್ತೆ ನೀವು ನಿಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಬೇಗನೆ ಕಮೆಂಟ್ ಮಾಡಿ ನಿಮ್ಮ ಊರಿನ ಹೆಸರು ಹಾಗೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅಂತ. ಮತ್ತೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಮೊದಲಿಗೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಹಳೆಯ ಕಂತು ಅಂದ್ರೆ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಎದಕ್ಕೆ ಹಾಕಿಲ್ಲ ಅಂತ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಕುಮಾರ್ ಅವರು ಗೃಹಲಕ್ಷ್ಮಿ ಸಚಿವೆ ಆದಂತವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಕೇಳಿದಾಗ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಿದ್ದೇವೆ ಅಂತ ಮೊದಲು ಹೇಳಿದ್ರು. ನಂತರ ಮತ್ತೆ ವಿಧಾನಸಭೆಯಲ್ಲಿ ಸದನದಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣದ ಬಗ್ಗೆ ಅಪ್ಡೇಟ್ ತಗೊಂಡಿದ್ದಾರೆ. ಪರಿಶೀಲನೆ ಮಾಡಿದಾಗ ಗೊತ್ತಾಗಿದೆ ಗೃಹಲಕ್ಷ್ಮಿಯರಿಗೆ ಎರಡು ತಿಂಗಳ ಹಣ ವ್ಯತ್ಯಾಸ ಆಗಿದ್ದು ಗೊತ್ತಾಗಿದೆ. ಸದನವನ್ನ ತಪ್ಪುದಾರಿಗೆ ಎಳೆಯುವ ಉದ್ದೇಶ ನನಗೆ ಇಲ್ಲ ಅಂತಾನೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣ ಸಮರ್ಪಕವಾಗಿ ಮಹಿಳೆಯರ ಖಾತೆಗೆ ಬರ್ತಾ ಇಲ್ಲ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಇನ್ನೂ ಕೂಡ ಜಮೆ ಆಗಿಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ ಮೋಸವಾಗುತ್ತಿದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕುಮಾರ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಐದು ಸಾವಿರ ಕೋಟಿ ರೂಪಾಯಿ ಹಣ ಆಗುತ್ತೆ, ಇದು ಎಲ್ಲಿ ಹೋಗಿದೆ ಅಂತಾನೂ ಕೂಡ ರಾಜ್ಯ ಸರ್ಕಾರಕ್ಕೆ ವಿರೋಧ ಪಕ್ಷದವರು ಬಿಜೆಪಿಯವರು ಪ್ರಶ್ನೆ ಮಾಡಿದ್ರು. ನಂತರ ಇದನ್ನ ಪರಿಶೀಲನೆ ಮಾಡಿದಾಗ ಸಚಿವೆಯವರಿಗೂ ಗೊತ್ತಾಗಿದೆ, ಎರಡು ತಿಂಗಳ ಹಣ ಇನ್ನೂ ಕೂಡ ಜಮೆ ಆಗಿಲ್ಲವಂತೆ. ಅಂದ್ರೆ ಈ ವರ್ಷದ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಸ್ಕಿಪ್ ಮಾಡಲಾಗಿದೆಯಾ? ಅಂದ್ರೆ ಆ ಒಂದು ಹಣ ಸ್ಕಿಪ್ ಆಗಿದ್ರು ಕೂಡ ಅಕೌಂಟ್ಗೆ ಜಮೆ ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಯಜಮಾನಿಯರಿಗೆ ಶೀಘ್ರದಲ್ಲಿ ಬಾಕಿ ಇರುವ ಗೃಹಲಕ್ಷ್ಮಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತಾನೂ ಕೂಡ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಈ ಮೂಲಕ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು ಎದಕ್ಕೆ ಹಣ ಬರ್ತಾ ಇಲ್ಲ, ಹಣ ಎದಕ್ಕೆ ಲೇಟಾಗಿ ಬರ್ತಾ ಇದೆ, ಇದಕ್ಕೆ ಈಗ ಉತ್ತರ ಇಲ್ಲಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಸ್ಕಿಪ್ ಆಗಿದ್ದಕ್ಕೆ ಗೃಹಲಕ್ಷ್ಮಿಯರಿಗೂ ಕೂಡ ಇಲ್ಲಿ ಕನ್ಫ್ಯೂಷನ್ ಆಗಿದೆ. ಯಾವ ತಿಂಗಳ ಹಣ ಬರ್ತಾ ಇದೆ, ಯಾವ ತಿಂಗಳ ಹಣ ನಮಗೆ ಜಮೆ ಆಗ್ತಾ ಇದೆ, ಅದು ಕೂಡ ಕನ್ಫ್ಯೂಸ್ ಅಲ್ಲಿದ್ರು. ಹೀಗಾಗಿ ಈಗ ಇದಕ್ಕೆ ಎಲ್ಲದಕ್ಕೂ ಕೂಡ ಸ್ಪಷ್ಟನೆ ಸಿಕ್ಕಿದೆ. ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು ಅಂತ ಹೇಳಲಾಗಿತ್ತು ವೀಕ್ಷಕರೇ. ಆದ್ರೆ ಎರಡು ತಿಂಗಳ ಹಣ ಇದರಲ್ಲಿ ಜಮೆ ಆಗಿಲ್ಲ ಅಂತಾನು ಕೂಡ ಇಲ್ಲಿ ಗೊತ್ತಾಗಿದೆ. ಸೊ ಇಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳ ಎರಡು ಕಂತು ಹಣ ಬರಬೇಕು ಹಾಗೂ ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ ಈ ಒಂದು ಮೂರು ತಿಂಗಳ ಕಂತು ಹಣವೂ ಕೂಡ ಗೃಹಲಕ್ಷ್ಮಿಯರಿಗೆ ಜಮೆ ಆಗ್ಬೇಕು. ಒಟ್ಟು ಐದು ಕಂತು ಹಣ ಅಂದ್ರೆ ಹತ್ತು ಸಾವಿರ ರೂಪಾಯಿ ಹಣ ಜಮೆ ಆಗ್ಬೇಕು ಅಂತ ಇಲ್ಲಿ ಗೃಹಲಕ್ಷ್ಮಿಯರು ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾರೆ. ಇದೇ ತರ ವಿರೋಧ ಪಕ್ಷದವರು ಕೂಡ ಲೆಕ್ಕಾಚಾರವನ್ನ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಇನ್ನು ಎರಡನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಮತ್ತೆ ಬಸ್ ಸಂಚಾರ ಬಂದ್ ಆಗುತ್ತಾ? ಇದರ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬರ್ತಾ ಇರುವಂತದ್ದು. ಎದಕ್ಕಂದ್ರೆ ವೀಕ್ಷಕರೇ, ಈ ಬಾರಿ ದಿಢೀರನೆ ಬಸ್ ಸಂಚಾರ ಬಂದಾಗುವ ನಿರೀಕ್ಷೆ ಕಂಡು ಬರ್ತಾ ಇದೆ. ದಿಢೀರನೆ ಮುಷ್ಕರ ನಡೆಸಬಹುದು ನೌಕರರು ಅಂತ ಒಂದು ಸುದ್ದಿಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಕರ್ನಾಟಕದಲ್ಲಿ ಸರ್ಕಾರಿ ಬಸ್ ಪ್ರಯಾಣಿಕರಿಗೆ ಸಂಕಷ್ಟ ಎದುರಾಗಬಹುದು. ನಾಲ್ಕು ಸಾರಿಗೆ ನಿಗಮಗಳ ನೌಕರ ಸಿಬ್ಬಂದಿಗಳು ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿ ದಿಢೀರ್ ಮುಷ್ಕರವನ್ನ ನಡೆಸಬಹುದು ಅಂತಾನು ಕೂಡ ಒಂದು ಅಂದಾಜು ಮಾಹಿತಿ ಸಿಕ್ಕಿದೆ. ಮುಖ್ಯಮಂತ್ರಿ ಹಾಗೂ ಸಾರಿಗೆ ಸಚಿವರ ನಡುವಿನ ಸಭೆ ಕೂಡ ವಿಫಲವಾದ ಹಿನ್ನೆಲೆ ಸಾರಿಗೆ ನೌಕರರು ಮುಷ್ಕರ ಮಾಡುವ ತೀರ್ಮಾನವನ್ನ ಮಾಡಲಿದ್ದಾರಂತೆ. ಆಗಸ್ಟ್ನಲ್ಲಿ ಮೊದಲು ಮುಷ್ಕರವನ್ನ ಮಾಡಿದ್ದರು. ನಂತರ ಹೈಕೋರ್ಟ್ ಆದೇಶಕ್ಕೆ ಬಸ್ ಸಂಚಾರ ಮತ್ತೆ ಪ್ರಾರಂಭ ಮಾಡಲಾಗಿತ್ತು ವೀಕ್ಷಕರೇ. ಆದ್ರೆ ಈ ಬಾರಿ ಮತ್ತೆ ಸಾರಿಗೆ ನೌಕರರು ಮತ್ತೊಮ್ಮೆ ಇಲ್ಲಿ ಡಿಪೋ ಮಟ್ಟದಲ್ಲಿ ಮೊದಲಿಗೆ ಕರಪತ್ರವನ್ನು ಹಂಚಿ ಸಾರಿಗೆ ನೌಕರರಿಗೆ ಮಾನಸಿಕವಾಗಿ ಮುಷ್ಕರಕ್ಕೆ ರೆಡಿಯಾಗಿರುವಂತೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಹೌದು, ಈಗಾಗಲೇ ಪ್ರತ್ಯೇಕ ಹೋರಾಟ ಮತ್ತು ಸಭೆಗಳನ್ನ ಮಾಡುತ್ತಾ ಮುಂದುವರೆದ ನೌಕರರು ಮತ್ತೆ ಒಂದು ಬಸ್ ಸಂಚಾರ ಬಂದ್ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮತ್ತೆ ಇಲ್ಲಿ ಒಂದು ಎಚ್ಚರಿಕೆಯನ್ನ ಕೊಡಲು ಕೂಡ ಮುಂದಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ ಆಗಿರ್ಬೋದು, ಮತ್ತೆ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಅಂತ ಈ ಬಾರಿ ಪಟ್ಟು ಹಿಡಿದು ಕೊಡಲಿದ್ದಾರೆ ಅಂತ ಹೇಳುವ ಹೇಳ್ಬೋದು. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ ವೀಕ್ಷಕರೇ. ರೇಷನ್ ಕಾರ್ಡ್ ಇದ್ದವ್ರಿಗೆ, ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಹೊಸ ವರ್ಷಕ್ಕೆ ಹೊಸ ನಿಯಮ ಏನು ಮತ್ತೆ ಹೊಸ ಸಿಹಿ ಸುದ್ದಿ ಕೂಡ ಏನು ಅಂತ ನೋಡೋಣ. ಮೊದಲಿಗೆ ಎಂದಿನಂತೆ ಸಿಹಿ ಸುದ್ದಿಯಿಂದಲೇ ಶುರು ಮಾಡೋಣ.
ಈ ಬಾರಿ ರೇಷನ್ ಕಾರ್ಡ್ ಗ್ರಾಹಕರಿಗೆ ಅಕ್ಕಿಯನ್ನ ಬದಲು ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಜನವರಿ ತಿಂಗಳಿಂದಲೇ ವಿತರಣೆ ಮಾಡ್ತಾರಂತೆ. ಅಂದ್ರೆ ಎಲ್ಲ ಒಂದು ಬಿಪಿಎಲ್ ಕಾರ್ಡ್ ಗ್ರಾಹಕರಿಗೆ ಅನ್ನಭಾಗ್ಯದಲ್ಲಿ ಬದಲಾವಣೆಯನ್ನ ಮಾಡಲು ಸರ್ಕಾರ ತೀರ್ಮಾನ ಮಾಡಿದ್ದು ನಿಮಗೆ ಗೊತ್ತಿರಬಹುದು. ಆದ್ರೆ ಇಂದಿರಾ ಕಿಟ್ ಅಂತೂ ಘೋಷಣೆ ಆಗಿದೆ. ಇಂದಿರಾ ಕಿಟ್ ರೆಡಿ ಕೂಡ ಮಾಡ್ತಾ ಇದ್ದಾರೆ. ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಇಂದಿರಾ ಕಿಟ್ ಗಳನ್ನ ರೆಡಿ ಮಾಡಲಾಗಿದೆ. ಇದನ್ನ ಯಾವಾಗ ಜನರಿಗೆ ವಿತರಣೆ ಮಾಡ್ತಾರೆ ಅಂದ್ರೆ ಜನವರಿ ಹತ್ತನೇ ತಾರೀಕಿನ ಒಳಗೆ ಅಥವಾ ಸಂಕ್ರಾಂತಿ ಹಬ್ಬದ ಒಳಗೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಕರ್ನಾಟಕ ಸರ್ಕಾರದಿಂದ ಇಂದಿರಾ ಕಿಟ್ ಅನ್ನ ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿತರಣೆ ಮಾಡಲಿದ್ದಾರಂತೆ. ಕ್ಯೂ ಆರ್ ಕೋಡ್ ಅಳವಡಿಸೋದ್ರ ಮೂಲಕ ಯಾರಾದ್ರೂ ಕಾಳಸಂತೆಯಲ್ಲಿ ಇದನ್ನ ಮಾರಾಟ ಮಾಡಿದ್ರೆ, ಹಣಕ್ಕೋಸ್ಕರ ಪಡಿತರವನ್ನ ಮಾರಾಟ ಮಾಡಿದರೆ ಅವರ ಬಿಪಿಎಲ್ ಕಾರ್ಡೇ ಬಂದ್ ಮಾಡಲು ಕೂಡ ತೀರ್ಮಾನ ಮಾಡಲಾಗಿದೆ ಅಂತೆ ವೀಕ್ಷಕರೇ. ಅವರಿಗೆ ದಂಡ ಕೂಡ ಹಾಕಲು ತೀರ್ಮಾನ ಮಾಡಲಾಗಿದೆ. ಮೂರನೇದಾಗಿ ಅವರ ಮೇಲೆ ಕೇಸ್ ಕೂಡ ಹಾಕಬಹುದು. ಇನ್ನು ವೀಕ್ಷಕರೇ, ಇಂದಿರಾ ಕಿಟ್ ನಲ್ಲಿ ಅಡುಗೆ ಎಣ್ಣೆ ಇರುತ್ತೆ, ಉಪ್ಪು ಇರುತ್ತೆ, ಸಕ್ಕರೆ ಇರುತ್ತೆ, ತೊಗರಿ ಬೇಳೆ ಕೂಡ ಇರಲಿದೆ. ಇದನ್ನ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ. ಒಂದು ಕುಟುಂಬಕ್ಕೆ ಒಂದು ಕಿಟ್ ಮಾತ್ರ. ನಿಮ್ಮ ಒಂದು ಕುಟುಂಬದಲ್ಲಿ ಹತ್ತು ಜನರಿದ್ರೆ ನಿಮಗೆ ಸಿಗುತ್ತೆ ಏಳುವರೆ ಕೆಜಿಯ ಕಿಟ್. ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಒಂದು ರೇಷನ್ ಕಾರ್ಡ್ ನಲ್ಲಿ ಐದಕ್ಕಿಂತ ಹೆಚ್ಚು ಜನರು ಇದ್ರೆ, ಐದು ಅಥವಾ ಆರು ಜನರಿದ್ರೆ ಅಂತ ಕುಟುಂಬಕ್ಕೆ ತಲಾ ಒಬ್ಬರಿಗೆ ಒಂದೂವರೆ ಕೆಜಿಯಂತೆ ಏಳುವರೆ ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಅದೇ ತರ ನಿಮ್ಮ ಕುಟುಂಬದಲ್ಲಿ ಏನಾದ್ರೂ ನಾಲ್ಕು ಜನರು ಇದ್ರೆ ಅಂತ ಕುಟುಂಬಕ್ಕೆ ತಲಾ ಒಬ್ಬರಿಗೆ ಹಾಗೆ ಐದು ಕೆಜಿಯ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ಒಬ್ರು ಅಥವಾ ಇಬ್ರು ಇದ್ರೆ ಅಂತ ಕುಟುಂಬಕ್ಕೆ ತಲಾ ಅರ್ಧ ಕೆಜಿಯಂತೆ ಕೇವಲ ಎರಡೂವರೆ ಕೆಜಿಯ ಒಂದು ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ. ಇದರಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಇರಲಿದೆ, ಹಸಿರು ಕಾಳು ಇರೋದಿಲ್ಲ. ಬನ್ನಿ ವೀಕ್ಷಕರೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಬಳಕೆ ಆಗುತ್ತಿರುವ ಮೊಟ್ಟೆಗಳಲ್ಲಿ ಆರೋಗ್ಯಕ್ಕೆ ಮಾರಕವಾದ ಪ್ರತಿಜೀವಕಗಳ ಆಂಟಿಬಯೋಟಿಕ್ ಒಂದು ವರ್ಗವಾದ ನೈಟ್ರೋಫರಾನ್ ಅಂಶ ಕಂಡು ಬಂದಿದ್ದು ಕಳವಳಕ್ಕೆ ಕಾರಣವಾಗಿದೆ. ನಿಷೇಧಿತ ರಾಸಾಯನಿಕದ ಅಂಶ ಪತ್ತೆಯಾಗಿರುವುದರಿಂದ ಆದಷ್ಟು ಬೇಗ ಅದರ ಉಳಿಕೆ ಅಂಶದ ಮಟ್ಟದ ಪರೀಕ್ಷೆ ಆರಂಭ ಮಾಡಲು ಭಾರತ ಆಹಾರ ಸುರಕ್ಷತೆ ಮತ್ತು ಮಾನಕಗಳ ಪ್ರಾಧಿಕಾರ ಎಫ್ಎಸ್ಎಸ್ಐ ಎಲ್ಲ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೂಚನೆ ಕೊಟ್ಟಿರುವಂತದ್ದು ವೀಕ್ಷಕರೇ. ಇಂಟರ್ನೆಟ್ ವರದಿ ಒಂದು ಮೊಟ್ಟೆಗಳ ಗುಣಮಟ್ಟದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಬೆನ್ನಲ್ಲೇ ಸಾರ್ವಜನಿಕ ಚರ್ಚೆ ಹಾಗೂ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ತನಿಖೆ ಆರಂಭ ಮಾಡಿದೆ. ತಾನು ಸರಬರಾಜು ಮಾಡುವ ಮೊಟ್ಟೆಗಳು ಸುರಕ್ಷಿತ ಎಂದು ಎಗ್ಗೋಯ್ಸ್ ಸಂಸ್ಥೆ ಪ್ರತಿಕ್ರಿಯೆ ಕೊಟ್ಟಿದೆ. ಗ್ರಾಹಕರ ಸುರಕ್ಷತೆ ನಂಬಿಕೆ ನಮ್ಮ ಆದ್ಯತೆ ಎಂದು ಫೇಸ್ಬುಕ್ ಖಾತೆಯಲ್ಲೂ ಕೂಡ ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. ಕರ್ನಾಟಕದಲ್ಲೂ ಕೂಡ ಮೊಟ್ಟೆಗಳ ಸ್ಯಾಂಪಲ್ ಚೆಕ್ ಮಾಡೋದಾಗಿ ಈಗಾಗಲೇ ಆರೋಗ್ಯ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಿಜವಾಗಿಯೂ ಮೊಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಅಂಶಗಳು ಇದೆಯಾ ಇಲ್ವಾ ಅದನ್ನ ಚೆಕ್ ಮಾಡಬೇಕು. ಚೆಕ್ ಮಾಡ್ಬೇಕಂದ್ರೆ ಎಲ್ಲಾ ಕೂಡ ವರದಿ ಪಡ್ಕೋಬೇಕಾಗುತ್ತೆ. ಅಧಿಕೃತ ಮಾಹಿತಿ ಇನ್ನೂ ಕೂಡ ಬಂದಿಲ್ಲ. ಸೊ ಯಾರು ಕೂಡ ಇಲ್ಲಿ ಭಯ ಪಡೋದು ಬೇಕಾಗಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಮುಂದಿನ ಬರೋ ದಿನಗಳಲ್ಲಿ ಬಂಗಾರ ಬೆಲೆ ಮತ್ತೆ ಏರಿಕೆ ಆಗುತ್ತಾ? ಈಗಾಗಲೇ ಬಂಗಾರದ ಬೆಲೆ ಅಂತೂ ಏರಿಕೆ ಆಗ್ತಾ ಇದೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಂದ ಮತ್ತೆ ಈಗ ಒಂದು ಲಕ್ಷ ಮೂವತ್ತ್ ಮೂರು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಆಗಿರುವಂತದ್ದು ಬಂಗಾರದ ಬೆಲೆ. ಇನ್ನೊಂದು ಕಡೆಗೆ ಬೆಳ್ಳಿ ದರವೂ ಕೂಡ ಒಂದೇ ದಿನ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಏರಿಕೆ ಆಗೋದರ ಮೂಲಕ ಬೆಳ್ಳಿ ದರ ಈಗ ಎರಡು ಲಕ್ಷ ಎಂಟು ಸಾವಿರ ರೂಪಾಯಿ ಆಗಿದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಬೆಳ್ಳಿ ದರ ಎರಡು ಲಕ್ಷ ಗಡಿ ದಾಟಿ ಎರಡು ಲಕ್ಷ ಎಂಟು ಸಾವಿರ ರೂಪಾಯಿ ಗಡಿ ದಾಟಲು ಮುಂದಾಗಿದೆ. ಅಂದ್ರೆ ಎರಡು ಲಕ್ಷ ಹತ್ತು ಸಾವಿರ ಗಡಿಯತ್ತ ಒಂದು ಕೆಜಿ ಬೆಳ್ಳಿ ದರ. ಇನ್ನೊಂದು ಕಡೆಗೆ ಬಂಗಾರದ ದರವು ಕೂಡ ಇಪ್ಪತ್ನಾಲ್ಕು ಕ್ಯಾರೆಟ್ ಮತ್ತೆ ಈಗ ಆರ್ನೂರ ಐವತ್ತು ರೂಪಾಯಿ ಏರಿಕೆ ಆಗಿರುವಂತದ್ದು ವೀಕ್ಷಕರೇ. ರೂಪಾಯಿ ಮೌಲ್ಯ ಕುಸಿತವಾಗ್ತಾ ಇದೆ, ಡಾಲರ್ ಸ್ಟ್ರಾಂಗ್ ಆಗ್ತಾ ಇದೆ. ಅಂದ್ರೆ ವೀಕ್ಷಕರೇ, ಬಂಗಾರವನ್ನ ಇಂಪೋರ್ಟ್ ಮಾಡುವಾಗ ಭಾರತ ಈಗ ಹೆಚ್ಚು ಪೇ ಮಾಡಬೇಕಾಗುತ್ತೆ. ಸೊ ಇಳಿಕೆ ಆಗಿದ್ದ ಬಂಗಾರದ ಬೆಲೆ ಇದೇ ಕಾರಣಕ್ಕೆ ಏರಿಕೆ ಆಗ್ತಾ ಇದೆಯಾ? ರೂಪಾಯಿ ಮೌಲ್ಯ ಕುಸಿತ ಕಾರಣವೇ ಈ ಒಂದು ಬಂಗಾರ ಬೆಲೆ ಏರಿಕೆಗೆ ಕಾರಣವಾಗಬಹುದು ಅಂತ ತಜ್ಞರು ಅಂದಾಜು ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಾಗಬೇಕು ಅಂತ ಕಮೆಂಟ್ ಮಾಡಿ, ಹಾಗೂ ಒಂದು ಕೆಜಿ ಬೆಳ್ಳಿ ದರ ಎಷ್ಟಾಗಬೇಕು ಅಂತ ಕಮೆಂಟ್ ಮಾಡಿ. ನಮ್ಮ ಪ್ರಕಾರ ಎಪ್ಪತ್ತು ಸಾವಿರ ರೂಪಾಯಿ ಹತ್ತು ಗ್ರಾಂ ಚಿನ್ನ ಆದ್ರೆ ಒಳ್ಳೇದು, ಜನರಿಗೆ ಖರೀದಿ ಮಾಡಲು ಈಸಿ ಆಗುತ್ತೆ. ಬನ್ನಿ ವೀಕ್ಷಕರೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಮತ್ತೊಂದು ಚಂಡಮಾರುತ ಎಫೆಕ್ಟ್, ಕರ್ನಾಟಕದಲ್ಲಿ ಮತ್ತೆ ಮೋಡ ಕವಿದ ವಾತಾವರಣ. ಈ ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ ಮತ್ತೆ ಈಗ ಮೋಡ ಕವಿದ ವಾತಾವರಣ ಆಗೋದ್ರಿಂದ ಮಳೆ ಪ್ರಮಾಣ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಹೌದು ವೀಕ್ಷಕರೇ, ತಮಿಳುನಾಡು ಗಡಿಯತ್ತ ಬುಕುಂಗ್ ಎಂಬುವ ಚಂಡಮಾರುತ, ಅಂದ್ರೆ ತಮಿಳುನಾಡು ರಾಜ್ಯದಲ್ಲಿ ಕರಾವಳಿ ಭಾಗದಲ್ಲಿ ಬುಕುಂಗ್ ಚಂಡಮಾರುತ ಮಂಗಳವಾರ ನೆಲೆಗೊಂಡಿದ್ದನ್ನ ಈಗಾಗಲೇ ಒಂದು ಪತ್ತೆ ಹಚ್ಚಲಾಗಿದೆ. ಹಿಂದೂ ಮಹಾಸಾಗರದಲ್ಲಿ ಕಾಣಿಸಿಕೊಂಡಿರುವ ಈ ಒಂದು ಬುಕುಂಗ್ ಚಂಡಮಾರುತ ಸದ್ಯ ದುರ್ಬಲಗೊಂಡಂತೆ ಕಾಣುತ್ತಿದ್ದರೂ ಕೂಡ ಗಂಟೆಗೆ ಎಪ್ಪತ್ತೈದು ಕಿಲೋಮೀಟರ್ ವೇಗದಲ್ಲಿ ತಮಿಳುನಾಡಿನ ಕಡಲ ತೀರದತ್ತ ಸಾಗಿ ಬರ್ತಾ ಇದೆ. ಈ ಒಂದು ಪರಿಣಾಮವಾಗಿ ಕರ್ನಾಟಕದಲ್ಲೂ ಕೂಡ ಮೋಡ ಕವಿದ ವಾತಾವರಣ ಇರಬಹುದು. ಇನ್ನೊಂದು ಎರಡು ದಿನಗಳ ಬೆಂಗಳೂರು ಭಾಗದಲ್ಲಿ ಚಳಿ ಪ್ರಮಾಣ ಮತ್ತಷ್ಟು ಹೆಚ್ಚಾಗಬಹುದು. ಮುಂದಿನ ವಾರ ಬೆಂಗಳೂರಿನಲ್ಲಿ ತಾಪಮಾನ ಹನ್ನೆರಡು ಡಿಗ್ರಿ ಸೆಲ್ಸಿಯಸ್ಗೆ ಇಳಿಯುವ ಸಾಧ್ಯತೆ ಇದೆ. ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಆ ಒಂದು ಚಳಿಗಾಳಿ, ಶೀತಗಾಳಿ ಸುರಿಬಹುದು. ಬೆಳಗಾವಿ, ಬಾಗಲಕೋಟೆ, ಈ ಒಂದು ಬೀದರ್, ವಿಜಯಪುರ, ಕಲಬುರಗಿ ಈ ಐದು ಜಿಲ್ಲೆಗಳಲ್ಲಿ ಚಳಿ ಪ್ರಮಾಣ ಜಾಸ್ತಿ ಆಗಬಹುದು. ಇನ್ನು ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳಲ್ಲೂ ಕೂಡ ಶೀತಗಾಳಿ ಬೀಸುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ನಿಮ್ಮ ಒಂದು ಊರಿನಲ್ಲೂ ಕೂಡ ಚಳಿ ಪ್ರಮಾಣ ಜಾಸ್ತಿ ಆಗಿದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.